ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭೆಯಲ್ಲಿಂದು ಆಯುಧ ಪೂಜೆಯನ್ನ ಬಹಳ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಮಾಡಲಾಯಿತು. ಪುರಸಭಾ ಸಿಬ್ಬಂದಿ ಬಳಸುವ ಎಲ್ಲ ವಾಹನಗಳಿಗೆ, ಸಲಕರಣೆಗಳಿಗೆ ವಿಶೇಷವಾಗಿ ತೋರಣ ಹಾಗೂ ಹೂವುಗಳಿಂದ ಅಲಂಕರಿಸಿ ಪಟ್ಟಣದಲ್ಲಿ ಜಂಬೂ ಸವಾರಿ ಮಾಡಲಾಯಿತು. ಕಚೇರಿಯಲ್ಲಿರುವ ಗಣೇಶನಿಗೂ ವಿಶೇಷ ಪೂಜೆಯನ್ನು ನೆರವೇರಿಸಿದರು. ಕಾರ್ಯಕ್ರಮ ಕುರಿತು ಪುರಸಭಾ ಅಧ್ಯಕ್ಷರಾದ ಭಾಸ್ಕರ್ ಮಾತನಾಡಿ, ಸಮಸ್ತ ಬಂಧುಗಳಿಗೂ ವಿಜಯದಶಮಿ ಹಾಗೂ ಆಯುಧ ಪೂಜೆಯ ಶುಭಾಶಯಗಳನ್ನು ತಿಳಿಸಿ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ನೀಡಲಿ ಅಂತ ಪ್ರಾರ್ಥಿಸ್ತಾ, ಇದು ನಮ್ಮ ಪೌರ ಕಾರ್ಮಿಕರಿಗೆ ಮುಖ್ಯವಾದ ಹಬ್ಬ. ಸ್ವಚ್ಛತೆ ಮಾಡುವ ಅವರಿಗೋಸ್ಕರ ಇಂದು ಆಯುಧ ಪೂಜೆ ಮಾಡಿದ್ದೇವೆ. ತಾತ್ಕಾಲಿಕವಾಗಿ ಕೆಲಸ ಮಾಡ್ತಿರೋರಿಗೆಲ್ಲ ಕಾಯಂ ಕೆಲಸ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇವತ್ತು ಆಯುಧ ಪೂಜೆ ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಪಟ್ಟಣದ ಎಲ್ಲ ರಸ್ತೆಗಳಲ್ಲಿ ವಾಹನಗಳ ಜಂಬೂ ಸವಾರಿ ನಡೆಸಿ ನಮ್ಮ ಪೌರ ಕಾರ್ಮಿಕರಿಗೆ, ಡ್ರೈವರ್ಗಳಿಗೆ ಹಾಗೂ ಕಚೇರಿ ಸಿಬ್ಬಂದಿಗಳಿಗೆ ಉಡುಗೊರೆಗಳನ್ನು ಹಂಚಿ ದಸರಾ ಹಬ್ಬವನ್ನು ಆಚರಿಸಿದ್ದೇವೆ ಅಂತ ತಿಳಿಸಿದರು. ಪುರಸಭೆಯ ಮುಖ್ಯಾಧಿಕಾರಿ ನಾಗರಾಜ್ ಅವರು ಮಾತನಾಡಿ, ತಾಲೂಕಿನ ಸಮಸ್ತ ಜನತೆಗೆ ದಸರಾ ಹಾಗೂ ಆಯುಧ ಪೂಜೆ ಹಬ್ಬದ ಶುಭಾಶಯ ತಿಳಿಸಿದರು.
ನಮಸ್ತೆ. ಇವತ್ತು ಶ್ರೀನಿವಾಸಪುರ ಪುರಸಭೆ ವತಿಯಿಂದ ವಿಜಯದಶಮಿ ಹಾಗೂ ಆಯುಧ ಪೂಜೆ ಇಟ್ಕೊಂಡಿದ್ವಿ. ಆಯುಧ ಪೂಜೆ ಅಂದ್ರೇ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಎಲ್ಲ ನೀಡಲಿ ಅಂತ ಪ್ರಾರ್ಥಿಸುತ್ತಾ, ನಮ್ಮ ಪೌರ ಕಾರ್ಮಿಕರಿಗೆ ಮುಖ್ಯವಾದ ಹಬ್ಬ ಇದು. ಏನು ಸ್ವಚ್ಛತೆಗೊಳಿಸ್ತಾರೆ ಅವ್ರಿಗೋಸ್ಕರ ಇವತ್ತು ತಾಯಿ ಚಾಮುಂಡೇಶ್ವರಿ ಚೆನ್ನಾಗಿ ಆರೋಗ್ಯ ಎಲ್ಲ ಕೊಟ್ಟು ಅವ್ರಿಗೆ ಉನ್ನತ ಸ್ಥಾನಕ್ಕೆ ಏನು ಇವತ್ತು ತುಂಬ ಜನ ಟೆಂಪರವರಿ ಆಗಿದ್ದಾರೆ, ಅವ್ರಿಗೆಲ್ಲ ಕಾಯಂ ನೌಕರಿ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಇವತ್ತು ಆಯುಧ ಪೂಜೆ ಹಮ್ಮಿಕೊಂಡಿದ್ವಿ. ಹಾಗೆ ಶ್ರೀನಿವಾಸಪುರ ಎಲ್ಲ ರಸ್ತೆಗಳಲ್ಲಿ ಜಂಬೂ ಸವಾರಿ ಮಾಡಿಕೊಂಡು ನಮ್ಮ ಪೌರ ಕಾರ್ಮಿಕರಿಗೆ ಹಾಗೂ ಯಾರ್ಯಾರು ಕಾರ್ಯ ಆಫೀಸ್ ಸ್ಟಾಫ್ ಇದ್ದಾರೋ ಎಲ್ಲರಿಗೂ ಬಟ್ಟೆ ವಿತರಣೆ ಮಾಡಿ ಹಬ್ಬ ಆಚರಿಸ್ತೀವಿ.
ನೌಕರ ಬಾಂಧವರಿಗೂ ವಿಜಯದಶಮಿ ಮತ್ತು ದಸರಾ ಹಬ್ಬದ ಶುಭಾಶಯಗಳು.